ಬ್ರೋ, ಒಂದು ರನ್ನಿಂದ ಸೋತಿರೋದು ಏನಂತೇಳಿ ನಾನು ಆ್ಯಕ್ಚುಲಿ ಮ್ಯಾಚ್ ಪ್ರೆಡಿಕ್ಷನ್ ನೋಡಿದ್ರೋ ಇಲ್ವೋ ಗೊತ್ತಿಲ್ಲ. ನೀವು ನೋಡಿದಿದ್ರೆ ನಾನು ಆಲ್ರೆಡಿ ಒಂದು 3, 3:30ಗೆ ವೀಡಿಯೋ ಮಾಡಿಬಿಟ್ಟಿದ್ದೆ. ಲೇಟಾಗಿ ಹಾಕಿದೆ, ಬಟ್ ಒಂದು ಇಂಟರ್ನೆಟ್ ವರ್ಕ್ ಆಗ್ತಿರ್ಲಿಲ್ಲ, ಲೇಟಾಗಿ ಅಪ್ಲೋಡ್ ಆಯಿತು. ಬಟ್ ಅಲ್ಲೇ ನಾನು ಪ್ರೆಡಿಕ್ಷನಲ್ಲಿ ಹೇಳಿದ್ದೆ, ಇವತ್ತು ಪಕ್ಕಾ KKR ಗೆಲ್ಲುತ್ತೆ ಮ್ಯಾಚನ್ನು. ಯಾಕೆ ಅಂತಂದರೆ ನನ್ನ ಪ್ರಕಾರ ಶಾರುಖ್ ಖಾನು ಅರ್ಧ ಟೀಮ್ ಕೊಂಡ್ಕೊಂಡಿರ್ತಾನೆ ಅಂತ. ಮ್ಯಾಚ್ ಗೆಲ್ಲೋದ್ರಕ್ಕಿಂತ ಅವರು ಸೋತ್ರೆ ಜಾಸ್ತಿ ದುಡ್ಡು ಮಾಡ್ತಾರೆ. ಈಗ ನೀವೇ ಹೇಳಿ, ಒಂದು ಆಟ ಆಡ್ತಿರ್ತೀರಾ ನೀವು, ನಿಮಗೆ ಗೆದ್ದರೆ ಒಂದು ಕಪ್ ಸಿಗುತ್ತೆ, ಅದೇ ಸೋತ್ರೆ ನಿಮ್ಗೆ 10 ಲಕ್ಷ ಕೊಡ್ತೀನಿ ಅಂತೀನಿ. ನೀವು ಅವಾಗ ಒಂದು ಕಪ್ಗೋಸ್ಕರ ಆಡ್ತೀರಾ, 10 ಲಕ್ಷಕ್ಕೋಸ್ಕರ ಆಡ್ತೀರಾ?
No doubt world class batsman, ಆಯಿತಾ? ನನಗೆ ವಿರಾಟ್ ಕೊಹ್ಲಿಯಲ್ಲಿ ಅತ್ಯಂತ ಇಷ್ಟವಾಗೋ ಕ್ಯಾರೆಕ್ಟರ್ ಅವನ ಎಗ್ರೆಷನ್.
ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, KGF ಇವ್ರು ಮೂರಿಲ್ಲ ಅಂದರೆ RCB is gone ಅಂತ ಹೇಳಿದ್ದೆ. ಅದೊಂದೊಂದು ಸುಳ್ಳು ಮಾಡಿದ್ರಪ್ಪ. Thank you very much.
ನನಗೂ ವಿರಾಟ್ ಕೊಹ್ಲಿಗೂ ಯಾವುದೇ ದ್ವೇಷ ಇಲ್ಲ. ನಾನು ಯಾವುದೇ ಆರ್ಟಿಸ್ಟ್ಗೆ ಹೋಗ್ಬಿಟ್ಟು "Are you willing to do a nude film?" ಅಂತ ಕೇಳಿಲ್ಲ, ಆಯಿತಾ? ಡೈರೆಕ್ಟಾಗಿ, ಆಯಿತಾ? ಆ ಕ್ವಶನ್ ಕೇಳೋದಕ್ಕೆ ಕಾರಣ ನನ್ನ ಹಿಂದಿನ ಕ್ವಶನ್ನು. ನಾನು ಐಟಮ್ ಸಾಂಗ್ ಮಾಡಿದ್ದೀನಿ, ಟೈಟಲ್ ಸಾಂಗ್ಸ್ ಮಾಡ್ತೀನಿ, ಶೋಸ್ ಮಾಡಿದ್ದೀನಿ, ನಾನು ಯಾವ ಥರ ಪಾತ್ರ ಬೇಕಿದ್ರೂ ಮಾಡೋಕ್ಕೆ ರೆಡಿ ಇದ್ದೀನಿ. ಆ್ಯಸ್ ಅನ್ ಆರ್ಟಿಸ್ಟ್ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತ ಹೇಳಿದ್ರು. ಅಷ್ಟೆಲ್ಲ ಹೇಳಾದ್ಮೇಲೆ ನಾನು ಅದಕ್ಕೆ ಫಾಲೋ ಅಪ್ ಕ್ವಶನ್ ಕೇಳಿದೆ. ನಾನು ನನ್ನನ್ನು ಮಾತಾಡ್ಸಿರೋ ಕಂಟೆಂಟಿಂದಾನೇ ಎಷ್ಟೊಂದು ಜನ ಲಕ್ಷಗಟ್ಟಲೆ ಇವತ್ತು ದುಡ್ದವ್ರೆ. ಅದನ್ನು ಓಪನ್ ಆಗಿ ಹೇಳ್ತೀನಿ, ಲಕ್ಷಗಟ್ಟಲೆ, ಒಂದು ಎರಡಲ್ಲ, ಲಕ್ಷಗಟ್ಟಲೆ. ಒಂದು ಸಪ್ರೇಟಾಗಿ ಪ್ರೆಸ್ ಮೀಟ್ ಕರ್ಬಿಟ್ಟು ಆ ವ್ಯಕ್ತಿ ಏನು ಹೇಳ್ತಾರೆ ಹೇಳಿ ಪ್ರೆಸ್ ಮೀಟಲ್ಲಿ? ಇವನು ಇಷ್ಟೆಲ್ಲ ಮಾಡ್ತಾ ಇರೋದೇನಕ್ಕೆ ಅಂದರೆ ಇವನಿಗೆ ಎಲ್ಲೋ ಬಿಗ್ ಬಾಸ್ಗೆ ಹೋಗ್ಬೇಕನ್ಸುತ್ತೆ, ಇವನು ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ ಪಬ್ಲಿಸಿಟಿಗೆ ಹಿಂಗೆಲ್ಲ ಮಾಡ್ತಿದ್ದಾನೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಲ್ಲ ಮೇಡಮ್, ನಾನು ಬಿಗ್ ಬಾಸ್ಗೆ ಹೋಗ್ಬೇಕು ಅಂತಂದ್ಬಿಟ್ಟು ಎಲ್ಲ ಮೀಡಿಯಾದವ್ರ ಹತ್ರ ಗೂಬೆ ಕೂರಿಸ್ಬಿಟ್ಟು ತಾವು ಹೋಗ್ಬಿಟ್ಟು ಏನು ಮಾಡ್ತಿದ್ದೀರಾ ಈಗ? ನನಗೆ ನೀವೇ ಅಂದ್ಕೊಳ್ಳಿ, ನನಗೆ ಹುಚ್ಚ? ಒಬ್ರು ಯಾರೋ ಆರ್ಟಿಸ್ಟು ಸುಮ್ಮನೆ ಇರ್ತಾರೆ, ಹೋಗ್ಬಿಟ್ಟು ಡೈರೆಕ್ಟಾಗಿ ಹೋಗ್ಬಿಟ್ಟು ಆ ಕ್ವಶನ್ ಕೇಳೋದಕ್ಕೆ? ನೋ. ಕೆಲವು ವಿಚಾರಗಳು, ಈ ನೇಹಾ ಹಿರೇಮಠದ ಏನು ಕೇಸ್ ಇದೆ, ಅದ್ರ ಬಗ್ಗೆ ನಾನು ಸ್ಪೀಕ್ ವಿತ್ ಸುಶಾನಲ್ಲಿ ಮಾತಾಡಿದ್ರೆ ಭಾಳ ತಪ್ಪಾಗುತ್ತೆ. ಅದಕ್ಕೆ ನೋಡಿ, ದೇಶದ ಧ್ವನಿ ಇದಾಗಬೇಕು ಅಂತ ಅಂದ್ಬಿಟ್ಟು ವಾಯ್ಸ್ ವಿತ್ Sushan ಅಂತ ಓಪನ್ ಮಾಡಿದ್ದೀನಿ. ನಿಮ್ಮೆಲ್ಲರ ಧ್ವನಿ ಇದಾಗಬೇಕಂತಾನೆ ವಾಯ್ಸ್ ವಿತ್ Sushan ಅಂತ ಓಪನ್ ಮಾಡಿದ್ದೀನಿ. ಮೊನ್ನೆ ಯಾವನೋ ನನ್ನ ಬಗ್ಗೆ ಟ್ರೋಲ್ ಮಾಡೋನಲ್ಲ, ನಿನಗೂ ಇದರಲ್ಲೇ ಉತ್ತರ ಕೊಡ್ತೀನಿ. ದೇವರು ಅಂತಿದ್ದಾನೆ, ಕರ್ಮ ಅಂತ ಇದ್ದಾನೆ. ಜೀವನದಲ್ಲಿ ನಾನು ಒಳ್ಳೆ ಕೆಲಸ ಮಾಡ್ತಿದ್ದೀನಿ, ಆ ಒಳ್ಳೆ ಕೆಲಸಕ್ಕೆ ಆ ದೇವ್ರು ಯಾವತ್ತೂ ಸಾಥ್ ಕೊಡ್ತಾನೆ. ನಾನು ಬೆಳೆದು ನಿಂತಾದ್ಮೇಲೆ ನೀವೇ ನನ್ನ ಹಿಂದೆ ಬರ್ತೀರಾ. ಯಾಕಂದರೆ ಒಳಿತು ಮಾಡು ಮನುಷ್ಯ, ನೀನಿರೋದು 3 ದಿವಸ ಅಂತ ಇದೆ. ಸೊ ನಾನು ಒಳಿತು ಮಾಡ್ತಿದ್ದೀನಿ.